ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಿಮಗೆ top cutting ತೋರಿಸ್ತೇನೆ ನಾನು. ಪ್ಯಾಂಟ್ ಕಟಿಂಗ್ ಆಲ್ರೆಡಿ ನೋಡಿರ್ಲಿಲ್ಲ ಅಂದ್ರೆ ನೀವು ಇದಕ್ಕಿಂತ ಹಿಂದಿನ ವಿಡಿಯೋದಾಗ ನಾನು ಸ್ಟ್ರೇಟ್ ಕಟ್ ಪ್ಯಾಂಟ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದು ಹೇಳಿದ್ನಿ. ಅದನ್ನ ನೀವು ನೋಡಿರ್ಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ನಾಗ ಹಾಕಿರ್ತೇನೆ ನಾನು ಲಿಂಕ, ನೀವು ಚೆಕ್ ಮಾಡ್ಕೋರಿ. ಇವತ್ತ ಇದ್ರದ ಟಾಪ್ ಕಟಿಂಗ್ ಮಾಡೋನು. 40 ಲೆಂತ್ ಇರುವಂಥ ಟಾಪ್ ಇದು. 34 ಚೆಸ್ಟ್ ಮೆಜರ್ಮೆಂಟ್ ಇದು. ಈಗ ಕಟಿಂಗ್ ನೋಡ್ಕೊಂಬರೋನು. ಲೈನಿಂಗ್ ಮ್ಯಾಗ ತೋರ್ಸಾಕತ್ತೀನಿ ನಿಮ್ಗೆ ಕಟಿಂಗ್. ಈಗ ಲೆಂತ್ ಏನೈತಿ 40 ಇಂಚ್ ಐತಿ. ನಾನು ಈ ಥರ ಫೋಲ್ಡ್ ಮಾಡಿ ಹಾಕೊಂಡಿನಿ, ಈ ಥರ ಡಬಲ್ ಫೋಲ್ಡ್ ಮಾಡಿ ಹಾಕೊಂಡಿನಿ. ನನ್ನ ಕಡೆ ಫೋಲ್ಡೆಡ್ ಸೈಡ್ ಐತಿ, ಈ ಕಡೆ ಓಪನ್ ಐತಿ. ಲೆಂತ್ ಏನೈತಿ, ನೀವು ಸ್ಟ್ರೇಟ್ ಕಟ್ ಪ್ಯಾಂಟ್ ಮೇಲೆ ಜಾಸ್ತಿ ಲೆಂತ್ ಹಾಕೊಂಡ್ರನ ಚಂದ ಅನಿಸ್ತದು. ಅದಕ್ಕಾಗಿ ಲೆಂತ್ 40 ಇಂಚ್ ತೊಗೊಂಡಿನಿ. ನೀವು ಪಟಿಯಾಲ ಮ್ಯಾಗ ಅದು ಸ್ವಲ್ಪ ಕಡಿಮೆ ಇಟ್ಕೋಬೋದು, 36 ಅದು. ಈ ಥರ ಸ್ಟ್ರೇಟ್ ಕಟ್ ಪ್ಯಾಂಟ್ ಮೇಲೆ 40 ಇಂಚ್ ಇಟ್ಕೋರಿ. 40ಕ್ಕಿಂತ ಇನ್ನೂ ನೀವು ಹೈಟ್ ಇದ್ರೆ ಇನ್ನೂ ಜಾಸ್ತಿ ಇಟ್ಕೋರಿ. ನಾನು 2 ಮೀಟರ್ ಲೈನಿಂಗ್ ತೊಗೊಂಡಿನಿ. 40ಗೆ ಒಂದು ಮಾರ್ಕ್ ಹಾಕೋಬೇಕು, ಹೆಚ್ಚಿಗೆ ಮಾರ್ಜಿನ್ ತೊಗೋಬಾರ್ದು ಇದಕ್ಕೆ. ಯಾಕಂದ್ರೆ ನಾವು ಮೇನ್ ಕ್ಲಾತ್ ಒಳಗೆ ಮಾರ್ಜಿನ್ ಜಾಸ್ತಿ ತೊಗೋತೀವಿ 2 ಇಂಚ. ಅದಕ್ಕಾಗಿ ಇದ್ರೊಳಗೆ ಅಸ್ತರೊಳಗೆ ನೀವು ಲೆಂತ್ ಎಷ್ಟು ಇರ್ತೈತೆ ಅಷ್ಟೇ ತೊಗೋರಿ, 40 ಇಂಚ ತೊಗೋರಿ. ಇವಾಗ ಫಸ್ಟಿಗೆ ನಾನು ಮೆಜರ್ಮೆಂಟ್ ಎಲ್ಲ ಚೆಕ್ ಮಾಡ್ಕೊಂಡೀನಿ. ಮೆಜರ್ಮೆಂಟ್ ನಿಮ್ಗೆ ಸಾಧ್ಯ ಆದ್ರೆ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊರಿ. ಫಸ್ಟಿಗೆ ಶೋಲ್ಡ್ರ್ ತೊಗೊಳಕತ್ತೀನಿ ನಾ ಈಗ. ಇದು ಕುರ್ತಾ ಟೈಪ್ ಹೊಲಿದೈತಿ, ನೆಕ್ ಓಪನ್ ಇರಂಗಿಲ್ಲ, ಹಾಗಾಗಿ ನೆಕ್ ಭಾಳ ಡೀಪ್ ಇಲ್ಲಿದು, ಒಂದು 2 ಇಂಚ್ ಅಥವಾ 3 ಇಂಚ್ ಲಾಸ್ಟ್ ಅಷ್ಟ. ಹಾಗಾಗಿ ನಾನು ಶೋಲ್ಡ್ರ್ ಎಷ್ಟೈತಿ ಅಷ್ಟನ್ನು ತೊಗೊಳಕತ್ತೀನಿ. ಶೋಲ್ಡ್ರ್ 14 ಇಂಚ್ ಐತಿ, ಅದ್ರೊಳಗೆ 2 ಭಾಗ ಮಾಡ್ಕೊಂಡು ನಾನು 7 ಇಂಚ ಹಾಕಕತ್ತೀನಿ. ಈಗ 7 ಇಂಚಿಗೆ ಹಾಕೋರಿ. ಮಾರ್ಜಿನ್ ಏನು ಎಕ್ಸ್ಟ್ರಾ ತೊಗೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಹಿಂದೊಂದು 2 ಇಂಚ್ 3 ಇಂಚ್ ನೆಕ್ ತೆಗೆದಿರ್ತಿಲ್ಲ, ಅದ್ರಾಗ ಅಡ್ಜಸ್ಟ್ ಆಕೈತೆ ಅದು. 7 ಇಂಚ್ ನಾನು ಶೋಲ್ಡ್ರ್ ತೊಗೊಂಡಿನಿ. ಹಂಗಾನು ಇಲ್ಲಿ ಕೆಳಗನು 7 ಇಂಚಿಗೆನ ನೀವು ಮಾರ್ಕ್ ಹಾಕೋರಿ ಒಂದು. ಆಮೇಲೆ ಆರ್ಮ್ ಹೋಲ್ ಚೆಕ್ ಮಾಡ್ಕೋಬೇಕಾರ ಕೆಳಗ ಮೇಲೆ ಮಾಡ್ಕೋಬೇಕು. ಆಮೇಲೆ ಚೆಸ್ಟ್ ಮೆಜರ್ಮೆಂಟ್ ನೋಡೋಣ. ಮೊದಲಿಗೆ ಇನ್ನೊಂದು ಏನಂದ್ರೆ ಹಿಂದೆ ಅರ್ಧ ಇಂಚ ಜಾಸ್ತಿ ಹಾಕೋಬೇಕು. ನಾವು ಯಾವಾಗಿದ್ರು ಹಿಂಭಾಗ ಕಟ್ ಮಾಡ್ಕೋಬೇಕಾರ, ಕುರ್ತಾ ಟೈಪ್ ಕಟ್ ಮಾಡ್ಬೇಕಾರ ಹಿಂಭಾಗಕ್ಕೆ ಅರ್ಧ ಇಂಚ್ ಜಾಸ್ತಿ ನಾವು ತಗೋಬೇಕು. 40.5 ತಗೋಬೇಕು, 40.5 ಇಂಚ್ ತಗೋಬೇಕು ಹಿಂಭಾಗ. ಮುಂಭಾಗ ಮಾತ್ರ 40 ಇಂಚ್ ಇರಲಿ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ನೋಡೋಣ. ಚೆಸ್ಟ್ ಎಷ್ಟೈತೆ ಅಂದರೆ ಇದು 34 ಐತಿ. ಈಗ ಶೋಲ್ಡ್ರ್ ನೋಡ್ಕೊರಿ ಫಸ್ಟ್. ಶೋಲ್ಡ್ರ್ ನೋಡ್ಕೊಂಡ ನೀವು ಇಲ್ಲಿ ಒಂದು 1/4 ಇಂಚ್ ಕಡಿಮೆ ಹಾಕೊಂಡು ಮಾರ್ಕ್ ಹಾಕೋರಿ ಕೆಳಗೆ. ಮ್ಯಾಲೆ 7 ಇಂಚ್ ಇದ್ರೆ ಕೆಳಗೆ ಪಾವ್ ಇಂಚ್ ಕಡಿಮೆ 7ಕ್ಕೆ ಒಂದು ಮಾರ್ಕ್ ಹಾಕೋರಿ. ಹಾಕೊಂಡ ಒಂದು ಲೈನ್ ಹಾಕೊಳ್ಳೋಣ. ಈಗ ಇಲ್ಲಿ ಆರ್ಮ್ ಹೋಲ್ ಲೈನ್ ಹಾಕೊಳ್ಳೋಣ. ಇವಾಗ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋಣ.
34 ಚೆಸ್ಟ್ ಐತಿ. ನಾ ಶೋಲ್ಡ್ರಕ್ಕೆ ನಿಮ್ಗೆ ಎಷ್ಟು ತೊಗೊಂಡಿನಿ ಅನ್ನೋದು ಹಾಕಿ ತೋರಿಸ್ತೀನಿ. ಈಗ 7 ಇಂಚ್ ಹಾಕ್ಕೊಂಡಿನಿ. ಚೆಸ್ಟ್ 34 ಇಂಚ್ ಐತಿ. ಇದನ್ನು ಡಿವೈಡೆಡ್ ಬೈ 4 ಮಾಡಿ ಒಂದು ಭಾಗ ಹಾಕೋಬೇಕಿಲ್ಲೇ. ನೀವು ಹಂಗೆ ಬರಲಿಲ್ಲ ಅಂದ್ರೂ ಟೇಪ್ ಒಳಗನ ಫೋಲ್ಡ್ ಮಾಡಿ ಈ ಥರ ಹಾಕೋರಿ. 8.5 ಚೆಸ್ಟ್ ಮೆಜರ್ಮೆಂಟ್ ಐತಿ. ಅದಕ್ಕೆ ಹಾಫ್ ಇಂಚ್ ಲೂಸ್ ಇಟ್ಕೋರಿ. ನೀವು 1.5 ಇಂಚ ಮಾರ್ಜಿನ್ ಇಟ್ಕೋರಿ. 2 ಇಂಚು ಇಟ್ಕೋಬೋದು, 1.5 ಇಂಚ್ ಅಷ್ಟು ಸಾಕು ಇಟ್ಕೋರಿ. ಈಗ ಆರ್ಮೋಲ್ ಹಾಕೊಳ್ಳೋಣ. ಈ ಥರ ಆರ್ಮೋಲ್ ಹಾಕೋರಿ. ಇರಲಿಲ್ಲ ಅಂದ್ರೆ ನೀವು ಕರ್ವ್ ಸ್ಕೇಲ್ ಯೂಸ್ ಮಾಡಿರಿ. 16 ಇಂಚ ಆರ್ಮೋಲ್ ಐತಿ. ನಮಗೆ ಬೇಕಾಗಿದ್ದು ಡಿವೈಡೆಡ್ ಬೈ 2 ಮಾಡಿ 8 ಇಂಚ್ ಆಕತಿ. 8 ಇಂಚ ನಾವೀಗ ಅಳ್ಕೋಬೇಕು. ಶೋಲ್ಡ್ರ್ ಒಳಗೂ ಡಿವೈಡೆಡ್ ಬೈ 2 ಮಾಡಬೇಕು, ಆರ್ಮೋಲ್ ಒಳಗೂ 2 ಮಾಡಬೇಕು, ಚೆಸ್ಟ್ ಮೆಜರ್ಮೆಂಟ್ ಒಳಗೆ ಡಿವೈಡೆಡ್ ಬೈ 4 ಮಾಡಬೇಕು. ಇಲ್ಲಿ ಈಗ ನಮ್ಗೆ 8 ಬೇಕಲ್ಲ, 16 ಇಂಚ್ ಆರ್ಮೋಲ್ ಇದ್ರೆ ನಮ್ಮ ಕಂಕುಳು ಸುತ್ತಳತೆ 6 ಇದ್ರೆ 16 ಇದ್ರೆ 8 ಇಂಚ್ ಬೇಕು ನಮ್ಗೆ. ಇದು 8 ಇಂಚ್ಗೆ ಕಡಿಮೆ ಬತ್ತು. ಇನ್ನೊಂದು ಚೂರು ಕೆಳಗೆ ಹಾಫ್ ಇಂಚ್ ಕೆಳಗೆ ಹಾಕೋರಿ. ಕೆಳಗೆ ಹಾಕೊಂಡು ಈ ಥರ ಮತ್ತೆ ಮಾರ್ಕ್ ಹಾಕೋರಿ. ಇವಾಗ ಚೆಕ್ ಮಾಡ್ಕೋರಿ. ನೋಡಿರಿ, ಕರೆಕ್ಟಾಗೇನ 8 ಇಂಚ್ ಬತ್ತು. ಒಂದು ಕಾಲು ಇಂಚ್ ಹೆಚ್ಚು ಕಡಿಮೆ ಆದರೂ ನಡಿತೈತಿ. ಇನ್ನು ಒಂದು ಕಾಲು ಇಂಚ್ ಹೆಚ್ಚಾದ್ರೆ ನಡಿತೈತಿ, ಯಾಕಂದ್ರೆ ಕಾಟನ್ ಆಗಿರೋದ್ರಿಂದ ಬಟ್ಟೆ ಸ್ವಲ್ಪ ಅಟ್ಟಿಸ್ತತ್ಲೆ. ಇವಾಗ ವೇಸ್ಟ್ ಲೆಂತ್ ತೊಗೊಳ್ಳೋಣ. 13.5ಗೆ ವೇಸ್ಟ್ ಲೆಂತ್ ಹಾಕೊಳಕತ್ತೀನಿ. ಆಮೇಲೆ ಸ್ಲಿಟ್ ಓಪನ್ 19 ಇಂಚ್ ತೊಗೊಳಕತ್ತೀನಿ ನಾನು. ನೋಡಿರಿ, ನೀವು ಹೈಟ್ ಮೇಲೆ ಮಾಡ್ಕೋರಿ, 20ರ ತನಕನೂ ಹಾಕೋಬೋದು, 18ರಿಂದ 20ರ ತನಕ. ಇವಾಗ ಇವಕ್ಕೆ ಲೈನ್ ಹಾಕೊಳ್ಳೋಣ. ಈಗ ನಾವು ವೇಸ್ಟ್ ರೌಂಡ್ ನೋಡೋಣ. ಚೆಸ್ಟ್ ಮೆಜರ್ಮೆಂಟ್ ಅಂತೂ ಗೊತ್ತಾತು ನಿಮ್ಗೆ, ಅಪ್ಪರ್ ಚೆಸ್ಟ. ಈಗ ನಮಗೆ ಬೇಕಾಗಿರೋದು ವೇಸ್ಟ್ ಲೆಂತ್ ಎಲ್ಲಿಗೆ ಹಾಕೊಂಡಿನಿ ಅನ್ನೋದು ನಿಮ್ಗೆ ಮಾರ್ಕ್ ಮಾಡಿ ತೋರ್ಸಿನಿ. ವೇಸ್ಟ್ ಲೆಂತ್ ಆಮೇಲೆ ಸ್ಲಿಟ್ ಓಪನ್ 19ಕ್ಕೆ ಹಾಕೊಂಡಿನಿ. ವೇಸ್ಟ್ ಲೆಂತ 13 ಇಂಚಿಗೆ ಹಾಕೊಂಡಿನಿ. ಈಗ ನಮ್ಗೆ ವೇಸ್ಟ್ ರೌಂಡ 29 ಐತಿ. 29 ಒಳಗೆ 4 ಭಾಗ ಮಾಡ್ಕೋರಿ. ಡಿವೈಡೆಡ್ ಬೈ 4 ಮಾಡ್ಕೊಂಡ ಇಲ್ಲಿ ಕರೆಕ್ಟಾಗಿ ನೀವು ಮಾರ್ಕ್ ಹಾಕೋರಿ ಒಂದು ಫಸ್ಟ.
ನೆಕ್ಸ್ಟ್ ಹಾಫ್ ಇಂಚ್ ಲೂಸ್ ಇಟ್ಕೋರಿ, ಮತ್ತು 1.5 ಇಂಚ ಮಾರ್ಜಿನ್ ತಗೋರಿ. ನೀವು ಲೂಸ್ ಜಾಸ್ತಿ ತೊಡ್ತಿದ್ರಂದ್ರೆ 1 ಇಂಚನು ಇಟ್ಕೋಬೋದು. ಆಮೇಲೆ ಇದ್ರೊಳಗೆ 36 ಹಿಪ್ ರೌಂಡ್ ಐತಿ. ಹಿಪ್ ರೌಂಡ್ ಅಥವಾ ಸೀಟ್ ರೌಂಡ್ ನೀವು ಯಾವ್ದು ಅನ್ಕೋತೀರಿ ಅದು. ಹಿಪ್ ರೌಂಡ್ ಏನೈತಿ 36 ಐತಿ. ಡಿವೈಡೆಡ್ ಬೈ 4 ಮಾಡ್ರಿ, ಇದನ್ನು 4 ಭಾಗ ಮಾಡಿ ಇಟ್ಕೋರಿ. ಆಮೇಲೆ ಹಾಫ್ ಇಂಚ್ ಲೂಸ್ ಇಟ್ಕೋರಿ. ಇಲ್ಲಿ 1 ಇಂಚ್ ಅಷ್ಟ ಮಾರ್ಜಿನ್ ತಗೋರಿ ನೀವು. ಕಟ್ ಸ್ಟಿಚ್ ಮಾಡ್ಕೊಳಕ್ಕೆ ನಾವು ಸೈಡ್ ಓಪನ್ ಏನು ಸ್ಟಿಚ್ ಮಾಡ್ಕೋತೀವಲ್ಲ ನಾವು, ಅದಕ್ಕೆ 1 ಇಂಚ್ ತಗೋರಿ. ಇಲ್ಲೆಲ್ಲ ಮ್ಯಾಲ ದೀಡ್ ದೀಡ್ ಇಂಚ್ ತಗೋರಿ. ಇವಾಗ ಇದಕ್ಕೆ ಮಾರ್ಕ್ ಹಾಕೊಳ್ಳೋನು. ಈ ಥರ ಕರ್ವ್ ಸ್ಕೇಲ್ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನೀವು ಹಂಗನು ಶೇಪ್ ಹಾಕೋಬೋದು. ಈ ಥರ ಒಂಚೂರು ಶೇಪ್ ತಗೋರಿ, ಜಾಸ್ತಿ ಎಲ್ಲ ಶೇಪ್ ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಸ್ಕೇಲ್ ಇದ್ರೆ ನಿಮ್ಗೆ ಅನುಕೂಲ ಅನ್ನಿಸ್ತೈತಿ ಮಾರ್ಕ್ ಹಾಕೊಳಕ್ಕೆ. ನೀವು ಡ್ರೆಸ್ ಎಲ್ಲ ಕಟ್ ಮಾಡೋರಿದ್ರೆ ಈ ಥರ ಸ್ಕೇಲ್ ತಗೋರಿ, ಈ ಥರ ಮಾರ್ಕ್ ಹಾಕೋರಿ, ಮಾರ್ಜಿನ್ದು ಸ್ಟ್ರೇಟ್ ಮಾರ್ಕ್ ಹಾಕೋರಿ. ಇವಾಗ ಕೆಳಗೆ ಮಾರ್ಕ್ ಹಾಕೋನು. ಇದೆಷ್ಟದ ಚೆಕ್ ಮಾಡ್ಕೋರಿ ಫಸ್ಟ. ಇದು 10.5 ಇಂಚ್ ಬಂದೈತಿ. 10.5ಗೆ ಒಂದು ಕಾಲು ಇಂಚ್ ಜಾಸ್ತಿ ಹಾಕೋರ್ ಕೆಳಗೆ. ಇಲ್ಲಿ ನೋಡ್ಕೋರ್, ಮ್ಯಾಲ ನೋಡ್ಕೊಂಡ ಇಲ್ಲಿ ಕಾಲು ಇಂಚ ಜಾಸ್ತಿ ಹಾಕೋಬೇಕಾಕತ್ ನೀವು. ಅಲ್ಲಿ ಎಷ್ಟು ಇರ್ತೈತೆ ನೋಡ್ಕೊಂಡು ಅದಕ್ಕಿಂತ ಕಾಲು ಇಂಚ್ ಜಾಸ್ತಿ ಹಾಕೊಂಡ್ಬಿಟ್ರಿ ಕೆಳಗೆ. ಈಗ ಸ್ಟ್ರೇಟ್ ಲೈನ್ ಹಾಕೊಳ್ಳೋನು. ಈ ಥರ ನೀವು ಪರ್ಫೆಕ್ಟಾಗಿ ಕಟ್ ಮಾಡಿದ್ರೆ ಸ್ಟಿಚಿಂಗ್ದು ಭಾಳ ನಿಮ್ಗೆ ಈಸಿ ಆಗಿಬಿಡ್ತೈತಿ. ಈ ಥರ ಲೈನ್ ಹಾಕೋರಿ. ನಿಮ್ಗೆ ಗೊತ್ತಾಗ್ಲಂತೆ ಸ್ಟಿಚಿಂಗ್ ಮಾರ್ಜಿನ್ನು ಆಮೇಲೆ ಕಟಿಂಗ್ ಮಾರ್ಜಿನ್ ಎರಡು ಹಾಕಿನಿ ನಾನು. ಇವಾಗ ಇದನ್ನು ಕಟ್ ಮಾಡೋನು. ಆಮೇಲೆ ಮುಂಭಾಗ ಎಷ್ಟು ತೆಗಿಬೇಕು ಅನ್ನೋದು ನಿನಗೆ ಆಮೇಲೆ ಹೇಳ್ತೇನೆ ನಾನು ನಿಮ್ಗೆ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತಿದ್ರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮ ಕಟಿಂಗ್ ಇದು ಏನರ ಡೌಟ್ ಇದ್ರೂ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೆ ಅರ್ಥ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ಇದೇ ಥರ ಸಪೋರ್ಟ್ ಇರಲಿ ನಿಮ್ಮದು. ಯಾವ್ದಾರ ನಿಮ್ಗೆ ಕಟಿಂಗ್ ಬೇಕಾಗಿದ್ರು ನನಗೆ ಕಮೆಂಟ್ ಹಾಕ್ರಿ, ನಾನು ಕಟಿಂಗ್ ಮಾಡಿ ತೋರಿಸ್ತೇನೆ ನಿಮಗೆ. ಬಿಗಿನಿಂಗಿಂದ ಹೇಳತನಾಗ್ತಿದ್ರು ಒಬ್ರು ನನಗೆ, ಟೈಲರಿಂಗ್ ಏನೂ ಗೊತ್ತಿಲ್ಲ ಅನ್ನೋರು ಫಸ್ಟ್ ನಿಂತ್ರ ಹೇಳನಾಕತ್ತಿದ್ರಿ. ಫಸ್ಟ್ ನಿಂತ್ರ ಅಂದ್ರೆ ನಿಮ್ಗೆ ಫಸ್ಟ್ ಬೇಸಿಕ್ ಅಂದ್ರೆ ಮಷಿನ್ ತುಳ್ಯಾಕಾದ್ರೂ ನಿಮಗೆ ಬರಬೇಕು. ಮಷಿನ್ ಮ್ಯಾಲೆ ನಾವು ಕುತ್ಕೊಂಡು ನಿಮ್ಗೆ ಯಾವಾರ ಬಟ್ಟೆ, ಈ ಸಣ್ಣ ಪುಟ್ಟ ಬಟ್ಟೆ ಏನರ ಅಲ್ಟ್ರೇಷನ್ ಮಾಡ್ಕೊಳ್ಳೋದು ಅಂಥದ್ದೆಲ್ಲ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡಿದ್ರಂದ್ರೆ ಕಟಿಂಗ್ ಎಲ್ಲ ನಿಮ್ಗೆ ಏನೈತಿ, ನಾ ಪ್ಲೇಲಿಸ್ಟ್ ಐತಿ ನಂದು. ಫಸ್ಟ್ ನಿಂತ್ರ ನಿಮ್ಗೆ ಕ್ಲಾಸ್ ಸ್ಟಾರ್ಟ್ ಮಾಡೀನಿ ನಾನು, ಅದು ಪ್ಲೇಲಿಸ್ಟ್ ಐತಿ. ಪ್ಲೇಲಿಸ್ಟ್ ಒಳಗೆ ನೀವು ಹೋಗಿ ನೋಡಿದ್ರೆ ನಿಮ್ಗೆ ಟೈಲರಿಂಗ್ ಕೋರ್ಸ್ ಅಂತ ಹೇಳಿ ಸಿಗ್ತೈತಿ. ಅದು ನೋಡಿದ್ರೆ ನಿಮ್ಗೆ ಗೊತ್ತಾಕೈತಿ. ಅದನ್ನು ನೋಡಿ ನೀವು ಟ್ರೈ ಮಾಡ್ಬೋದು ನೀವು. ಆದರೂ ನಾ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ಬಿಗ್ನರ್ಸ್ಗೆ ಯಾವ ಥರ ಕಲಿಬೇಕನ್ನೋದು ನಿಮ್ಗೆ ಹೇಳಕ್ಕೆ ಟ್ರೈ ಮಾಡ್ತೇನೆ ನಾನು. ಇವೆಲ್ಲ ಖರ್ಚು ಹಾಕೊಳ್ಳೋನು ಈಗ.
ಇವಾಗ ಹಿಂಭಾಗಕ್ಕೆ ನೆಕ್ ಹಾಕಿ ತೋರಿಸ್ತೇನೆ ನಿಮಗೆ. ಆಮೇಲೆ ಮೇನ್ ಕ್ಲಾತ್ ಒಳಗೂ ನಾನು ಕಟ್ ಮಾಡ್ಕೋತನು. ಇವಾಗ ನಿಮಗೆ ಹಂಗೆ ಮಾರ್ಕ್ ಹಾಕಿ ತೋರಿಸ್ತೀನಿ ನಿಮಗೆ. ಲೆಂತ್ ಏನೈತಿ ಒಂದು 3 ಇಂಚ್ ಅಥವಾ 2.5 ಇಂಚ್ ಇಟ್ಕೋರಿ. ಈ ಕಡೆಯಿಂದ ನೀವು ಫಸ್ಟ್ ನೆಕ್ ವಿಡ್ತ್ ಅಷ್ಟೇ ತೊಗೋಬೇಕಂದ್ರೂ 2.5 ಇಂಚ್ ತೊಗೋರಿ ಸಾಕಾಕತಿ. ಅದು ನಿಮ್ಮ ಸ್ಟಿಚಿಂಗ್ ಮಾರ್ಜಿನ್ ಹಿಡ್ಕೊಂಡು 3 ಇಂಚ್ ಆಕತಿ ನೆಕ್ ವಿಡ್ತ. 3 ಇಂಚ್ ಅದು. ಆಮೇಲೆ ಈ ಕಡೆ 4 ಇಂಚ್ ಉಳಿತೈತಿ ನಿಮಗೆ. ಶೋಲ್ಡ್ರ್ ಪಟ್ಟಿ 4 ಇಂಚ್ ಉಳಿತೈತಿ. ಟೋಟಲ್ ಆಗೇನ 7 ಇಂಚ್ ಇರ್ತೈತಿ ಅದು. ಈ ಥರ ಬಾಕ್ಸ್ ಹಾಕೋರಿ. ಬಾಕ್ಸ್ ಹಾಕೊಂಡು ನೀವು ಶೇಪ್ ಅಂತ ರೌಂಡ್ ಶೇಪನ್ನು ಕೊಡ್ರಿ. ಅದಷ್ಟ ಕುರ್ತಾಕೆಲ್ಲ ಅದ ಸೂಟ್ ಆಕತಿ. ಇದು ಹಿಂಭಾಗದ್ದಾತು. ಹಾಫ್ ಇಂಚ್ ಏನೈತಿ ಸ್ವಲ್ಪ ಸ್ಲೋಪ್ ಮಾಡಿರಿ, ಶೋಲ್ಡ್ರ್ ಸ್ಲೋಪ್ ಮಾಡಿರಿ ಸ್ವಲ್ಪ, ಜಾಸ್ತಿ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಇಷ್ಟ ಆಯ್ತಲ್ಲ. ಈಗ ಮುಂಭಾಗ ನೋಡುನು, ಇದೊಂಚೂರು ಕಟ್ ಮಾಡಿ ತೆಗೀನು. ಮುಂಭಾಗ ಏನೈತಿ ಒಂದು ಹಾಫ್ ಇಂಚ್ವರೆಗೂ ನಾವು ಒಳ ತೊಗೋಬೇಕಾಕತಿ. ಯಾಕಂದ್ರೆ ಕುರ್ತಾ ಏನೈತತಿ ಹಂಗೆ ಇರ್ತೈತೆ ಅದು. ಹಾಗಾಗಿ ಕುರ್ತಾ ಎಷ್ಟು ನಾವು ಮುಂಭಾಗಕ್ಕೆ ಸ್ವಲ್ಪ ಕಡಿಮೆ ತೊಗೋತೀವಲ್ಲ, ಹಂಗಾಗಿ ನಿಮ್ಗೆ ಅದು ಕುರ್ತಾ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂಡ್ತೈತೆ ಮೈ ಮೇಲೆ. ಎರಡು ಓಪನ್ ಮಾಡ್ಕೊಳ್ಳಿ ನೀವು. ಮುಂಭಾಗಕ್ಕೆ ಮಾರ್ಕ್ ಹಾಕೋನು. ಸ್ಟಿಚ್ಚಿಂಗ್ ಆಲ್ರೆಡಿ ನಾ ಜಾಸ್ತಿನ ಹಾಕಿನಿ, ಚೂಡಿದಾರ್ ಸ್ಟಿಚ್ ಮಾಡುವೆಲ್ಲ ಹಾಕಿನಿ. ನೀವು ಬೇಕಂದ್ರೆ ಚೆಕ್ ಮಾಡ್ಕೋರಿ. ಡೀಟೇಲ್ ಕಟಿಂಗ್ ಅತ್ತೆ ಪ್ಲೇಲಿಸ್ಟ್ ಒಳಗೆ ಚೆಕ್ ಮಾಡ್ಕೋರಿ. ಈ ಥರ ಹಾಫ್ ಇಂಚ ನೀವು ಮಾರ್ಕ್ ಹಾಕೋರಿ. ಒಂದು ಮಾರ್ಕ್ ಹಾಕೊಂಡು ಈ ಥರ ಒಳಗೆ ಹಾಕೋರಿ. ಮತ್ತು ಒಳಭಾಗ ಹಾಕೋರಿ. ಈಗ ಕಂಕುಳದ ಒಳಭಾಗ ನಾನು ಮಾರ್ಕ್ ಮಾಡೀನಿ, ಬಗಲ್ ಶೇಪ್ ಹಾಕೊಂಡಿನಿ. ಇದನ್ನು ಹಾಫ್ ಇಂಚ್ವರೆಗೂ ತಗೊಂಬಿಡ್ರಿ ನೀವು. ಕುರ್ತಾ ಒಳಗೆ ಈ ಥರ ತೆಗ್ದಾಗ ಮಾತ್ರ ಅಷ್ಟೇ ನಿಮಗೆ ಇಲ್ಲಿ ಕಂಕುಳದಾಗ ಎಲ್ಲ ಮುದ್ದಿಗಟ್ಟೋದು ಇರ್ತಾವಲ್ಲ, ಸಿಂಕೆಲ್ಲ ಹಾಕವಲ್ಲ, ಹಾಗೆಲ್ಲ ಆಗಂಗಿಲ್ಲ. ನೀರಿಗೆ ನೀರಿಗೆ ಬರ್ತಾವಲ್ಲ, ಅವೆಲ್ಲ ಆಗಂಗಿಲ್ಲ ಈ ಥರ ನೀಟಾಗಿ ತೆಗೆದ್ರಂದ್ರೆ ನೀವು. ಇವಾಗ ಇದಕ್ಕೆ ಕಚ್ಚಿ ಹಾಕೊಂಡಿರ್ತೀವಲ್ಲ ನಾವು ಬಗಲೊಳಗೆ, ಅದಕ್ಕೆ ಮ್ಯಾಚ್ ಮಾಡಿ ನೋಡ್ಕೋರಿ. ನಿಮಗೆ ಏನಾರ ಸ್ವಲ್ಪ ಎಕ್ಸ್ಟ್ರಾ ಅನ್ಸಿದ್ರೆ ಮುಂಭಾಗ ನಾವು ಮ್ಯಾಲಿಂದು ಸ್ವಲ್ಪ ತೆಗಿಬೇಕಾಕತಿ. ಈ ಥರ ಮ್ಯಾಚ್ ಮಾಡಿ ನೋಡ್ಕೋರಿ. ಎಕ್ಸ್ಟ್ರಾ ಎಟ್ಟೆ ಬಂದತ್ತಲ್ಲ ಅದನ್ನೆಲ್ಲನೂ ನಾವು ಕಟ್ ಮಾಡಿ ತೆಗಿಬೇಕಾಕತಿ. ಏನು ಶೋಲ್ಡ್ರ್ ಸ್ಲೋಪ್ ತೊಗೊಂಡಿದ್ದೀವಲ್ಲ ಅದೇ ಥರ ಇದನ್ನು ತೆಗೆದ್ಬಿಡ್ರಿ.
ಈ ಥರ ನೀವು ತೆಗೆದ್ರಂದ್ರೆ ನಿಮ್ಗೆ ಪರ್ಫೆಕ್ಟಾಗಿ ಸೈಜ್ ಇರ್ತೈತಿ. ತೋಳು ಹಚ್ಚುವಾಗೂ ಹೆಚ್ಚು ಕಡಿಮೆ ಬರ್ತಿರ್ತಾವಲ್ಲ ಹಿಂದೆ ಮುಂದೆ, ಹಂಗೂ ಆಗಂಗಿಲ್ಲ ಅವು. ಈಗ ನೋಡ್ಕೊಂಬಿಟ್ರಂದ್ರೆ ನೀವು ಅದಕ್ಕೆ ಮುಂದಿನ ನೆಕ್ ಏನೈತಿ ನೀವು 6 ಇಂಚ್ವರೆಗೂ ಹಾಕೋರಿ, ಅಂದ್ರೆ ನಿಮ್ಗೆ ರೆಡಿ 5.5 ಸಿಗ್ತೈತಿ. ಇದು ಭುಜ ನೋಡ್ಕೋರಿ ಫಸ್ಟ್ ಎಷ್ಟೈತೆ ಅಂತೇಳಿ. ಶೋಲ್ಡ್ರ್ ನೋಡ್ಕೊಂಡು ಅದ ಶೋಲ್ಡ್ರನ್ನ ಅಲ್ಲಿ ಇಟ್ಕೋರಿ. ಇದ ಶೋಲ್ಡ್ರ್ ಇಟ್ಕೊಂಡ ನೀವು ಮಾರ್ಕ್ ಹಾಕೋಬೇಕಾಕತಿ. ಯಾಕಂದ್ರೆ ನಾವು ಹಾಫ್ ಇಂಚ್ ತೆಗ್ದಿರ್ತೀವಲ್ಲ, ಹಂಗಾಗಿ ಕನ್ಫ್ಯೂಸ್ ಆಕತಿ. ಶೋಲ್ಡ್ರ್ ಹಿಂಭಾಗ ಚೆಕ್ ಮಾಡ್ಕೊಂಡು ಈ ಕಡೆ ಹಾಕೋಬೇಕು. ಆ ಕಡೆ ಬಿಡುತ್ತೆ ಎಷ್ಟು ಉಳಿತೈತಿ ಉಳಿಲಿ, ಶೋಲ್ಡ್ರ್ ಮಾತ್ರ ಕರೆಕ್ಟಾಗಿ ತಗೋರಿ. ಕೆಳಗೆ ಬ್ರಾಡ್ ತೊಗೋಬೇಕು ನೀವು ಕುರ್ತಾ ಕಟ್ ಮಾಡ್ಬೇಕಾರೆ. ಕೆಳಗೆ ಮ್ಯಾಲೆ 2 ಇಂಚ್ ಸಿಕ್ಕರೆ ನಿಮ್ಗೆ ತೆಳಗೆ 2.5 3 ಇಂಚ್ ತನಕ ಬ್ರಾಡ್ ತೊಗೋಬೋದು ನೀವು. ನೀವು 6 ಇಂಚ್ವರೆಗೂ ಹಾಕೋರಿ ನೆಕ್ಕ. ನೀವು ಹೆಂಗೆ ತೊಡ್ತೀರಿ ಅದ್ರ ಮೇಲೆ ಹೋಗತಿ. ನೀವು ಸ್ವಲ್ಪ ಕಡಿಮೆನೂ ತೊಡ್ಬೋದು. 5 ಇಂಚ್ ಹಿಡ್ಕೊಂಡು ನೀವು ಸ್ಟಾರ್ಟ್ ಮಾಡ್ಕೋಬೋದು ಈ ಕುರ್ತಾ ಒಳಗೆ. ತೆಳಗೆ ಸ್ವಲ್ಪ ಬ್ರಾಡ್ ಹಾಕೋರಿ. ಮ್ಯಾಲೆ 2 ಇಂಚ್ ಸಿಕ್ಕರೆ ತೆಳಗೆ 2.5 ಅಥವಾ 3 ಇಂಚ್ ತನಕನೂ ಹಾಕೋಬೋದು ನೀವು. ನೀವು ಹೆಂಗೆ ತೊಡ್ತೀರ ಅದನ್ನು ಡಿಸೈಡ್ ಮಾಡ್ಕೋರಿ. ಆದಷ್ಟು ಕಡಿಮೆ ನೆಕ್ ತೊಡೋದ್ರಿಂದ ಕಂಫರ್ಟೇಬಲ್ ಅನಿಸ್ತೈತೆ ನನಗೆ. ನೀವು ಯಾವಾಗಾದ್ರೂ ಡ್ರೆಸ್ ಹಾಕ್ಕೊಳ್ದಾದ್ರೆ ಯಾವಾಗಾರ ಒಮ್ಮೆ ಹಾಕೋಬೇಕಂದ್ರೆ ಸ್ವಲ್ಪ ಜಾಸ್ತಿ ಇಟ್ಕೋರಿ. ಡೈಲಿ ಯೂಸಿಗೆಲ್ಲ ಎಷ್ಟು ಕಡಿಮೆ ಇಟ್ಕೋತೀರಿ ಅಷ್ಟು ಕಂಫರ್ಟೇಬಲ್ ಆಗಿರ್ತೈತಿ. ನಾ ಆಮೇಲೆ ಇದನ್ನು ಫೈನಲ್ ಮಾಡ್ಕೋತಾನೆ, ಇದನ್ನು ಕ್ಯಾನ್ವಾಸ್ ಹಾಕಿ ಎಷ್ಟು ಇಟ್ಕೋಬೇಕು ಅನ್ನೋದು ಫೈನಲ್ ಮಾಡ್ಕೋತಾನು. ಈ ಕಟಿಂಗ್ ನಿಮ್ಗೆ ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೊಂಡಿನಿ. ಇದ್ರಾಗ ಏನಾರ ಡೌಟ್ ಇದ್ರು ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾ ಮತ್ತೆ ಇದೇ ಥರ ವಿಡಿಯೋ ಹಾಕ್ತಿರ್ತನು. ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಹೊಸ್ದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತಾನು. ಅಲ್ಲಿವರೆಗೂ thanks for watching. Take care. Bye.